KRS ಪಕ್ಷ ಅಂತ ಏನ್ ಕೆಲಸ ಮಾಡ್ತಾ ಇದೆ ರಾಜ್ಯದಲ್ಲಿ, ಆ KRS ಪಕ್ಷದ ರಾಜ್ಯ ಉಪಾಧ್ಯಕ್ಷ ಆಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಣ್ಣಂದ್ರೆ. KRS ಪಕ್ಷ ಯಾವ ಯಾವ ಕಾರಣಕ್ಕೆ ಇಂಥ ಎಲ್ಲ ಪ್ರಶ್ನೆಗಳನ್ನ ಕೇಳ್ತಾ ಇದೆ ಅನ್ನುವಂಥದ್ದು, ಮತ್ತೆ KRS ಪಕ್ಷ ಯಾವ ಕಾರಣಕ್ಕೆ ಸ್ಥಾಪನೆ ಆಗಿದೆ ಅಂತ ಅನ್ನುವಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ನಿಮಗೆ ಹೇಳಬೇಕಾಗಿರುವಂತದ್ದು ನಮ್ಮ ಜವಾಬ್ದಾರಿ ಅನ್ನುವಂತ ಕಾರಣಕ್ಕೆ ಅಣ್ಣಂದ್ರೆ ಕೆಲವರಿಲ್ಲಿ ನೀವೊಂದಷ್ಟು ವಿಚಾರ ಹೇಳಿ ಅಂತ ಕೇಳ್ಕೊಂಡ ಕಾರಣಕ್ಕೆ ನಾನಿಲ್ಲಿ ಮಾತಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವಂದಿಸಿ ನಮಸ್ಕರಿಸಿ ನಾನು ನನ್ನ ಮಾತನ್ನ ನಾಲ್ಕು ಮಾತನಾಡೋದಕ್ಕೆ ಇಷ್ಟಪಡ್ತೀನಿ. ಅಣ್ಣಂದ್ರೆ ಇವತ್ತು ನೀವು ನೋಡಿದೀರಾ ಅಲ್ಲ, ಇದು ಸೌಂಡ್ ವೈ ಅಂತ ಸೌಂಡ್ ಬರುತ್ತೆ, ಆ ಕಾರಣ ಇವತ್ತು ಸರ್ಕಾರಿ ಅಧಿಕಾರಿಗಳು, ಅದು ಪಿ ಡಿ ಒ ಇರಬಹುದು, ತಾಲೂಕು ಆಫೀಸಿನ ಅಧಿಕಾರಿಗಳಿರಬಹುದು, ಕೃಷಿಯಲ್ಲಿ ಇಲಾಖೆ ಅಧಿಕಾರಿಗಳಿರ್ಬಹುದು, ಅವರು ನಮ್ ಕೆಲಸ ಮಾಡಿಕೊಡೋದಕ್ಕೆ ಅಂತ ಇರುವಂತ ಅಧಿಕಾರಿಗಳು. ಅವ್ರಿಗೆ ಯಾರು ಸಂಬಳ ಕೊಡ್ತಾ ಇರೋದು?
ನಾವು ಸರ್. ನಾವು ಸರ್.
ನಾವೇ. ಹೇಗ್ ನಾವು ಕೊಡ್ತಾ ಇದೀವಿ?
ನಮ್ಮ ತೆರಿಗೆ.
ಈಗ ನೀವು ಹಾಕಿರೋ ಚಪ್ಪಲಿ, ಪಂಚೆ, ಶರ್ಟು ಇದೆಲ್ಲವನ್ನು ನೀವು ತೆಗೆದುಕೊಳ್ಳುವಾಗ ಹಣ ಕೊಟ್ಟಿದ್ದೀರಲ್ವಾ? ಆ ಹಣ ಕೊಟ್ಟಾಗ ಅದಕ್ಕೆ ತೆರಿಗೆ ಕಟ್ಟಾಗಿದೆ. ನೂರಕ್ಕೆ ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ ಈ ರೀತಿ ತೆರಿಗೆ ಕಟ್ಟಾಗಿರೋ ಹಣ. ಈ ತರ ನಿಮ್ಮೂರಲ್ಲಿ ಎಷ್ಟು ಜನ ಇದ್ದೀರಿ? ಸಾವಿರಾರು ಜನ ಇದ್ದೀರಿ. ಸಾವಿರಾರು ಜನ ಒಂದ್ ವರ್ಷಕ್ಕೊಂದ್ ಜೊತೆ ಬಟ್ಟೆ ತೆಗೆದುಕೊಂಡ್ರು ಲಕ್ಷಾಂತರ ರೂಪಾಯಿ ತೆರಿಗೆ ಸರ್ಕಾರಕ್ಕೆ ಹೋಗುತ್ತೆ. ಆ ತೆರಿಗೆ ಹಣದಲ್ಲಿ ಸರ್ಕಾರಿ ಅಧಿಕಾರಿಗಳಿಗೆ ಸಂಬಳ ಕೊಡ್ತಾ ಇರೋದು. ನಾವು ಸಂಬಳ ಕೊಟ್ಟು ಕೆಲಸ ಮಾಡ್ಕೊಳ್ಳುವಾಗ ಅವನೇನ್ ಮಾಡ್ಬೇಕು? ನಮ್ಗೆ ಗೌರವ ಕೊಟ್ಟು ಕೆಲಸ ಮಾಡ್ಕೊಡ್ಬೇಕು. ನಮ್ದು ನಮ್ದು ಯಾವ್ದೋ ಖಾತೆ ಇಲ್ಲ ಅಂದ್ರೆ, ಇಲ್ಲ ಅವ್ರು ಪೆನ್ಷನ್ ಆಗ್ಬೇಕು ಅಂದ್ರೆ, ರೇಷನ್ ಕಾರ್ಡ್ ಬೇಕು ಅಂದ್ರೆ ಗೌರವ ಕೊಟ್ಟು ಕೆಲಸ ಮಾಡ್ಬೇಕು. ಈಗ ಆ ಸ್ಥಿತಿ ಇದೆಯಾ?
ಇಲ್ಲ ಸರ್, ಇಲ್ಲ ಸರ್.
ಒಂಥರ ಅವನೊಂಥರ ಮಹಾರಾಜನ್ ತರ, ನಾವೊಂದ್ ರೀತಿ ಆಳುಗಳ ತರ ಅವನ ಹತ್ರ ಹೋಗ್ಬೇಕು. ಅವನು ನಾಳೆ ಬಾ, ನಾಡಿದ್ದು ಬಾ, ಇನ್ನೊಂದ್ ಮುಂದೆ ವಾರ ಬಾ ಅಂದ್ರೆ ಆಯ್ತು ಅಂತ ಬರ್ಬೇಕು. ಇಂಥ ಸ್ಥಿತಿಗೆ ಜನವನ್ನ ಈ ಅಧಿಕಾರಿಗಳು ತಲುಪಿಸ್ಬಿಟ್ಟಿದ್ದಾರೆ. ಇದನ್ನು ತಪ್ಪಿಸ್ಬೇಕು. ಆಮೇಲೆ ಲಂಚ ಕೇಳೋದು, ಹೋದ್ರೆ ಒಂದ್ ಸಣ್ಣ ಕೆಲಸ ಆಗ್ಬೇಕಾದ್ರೂ ದುಡ್ಡಿಲ್ದೇನೆ ಏನು ನಡೆಯಲ್ಲ. ಅವನು ಸಂಬಳ ಕೊಡ್ತಾ ಇದೀವಿ, ಸಂಬಳದ ಮೇಲೆ ಇನ್ನೂ ಕೊಡ್ಬೇಕು ನಾವು ಹಣನ. ಇಂತಹ ಸ್ಥಿತಿ ನಿರ್ಮಿಸ್ಬೇಕು, ಇಂತಹ ಸ್ಥಿತಿ ನಿರ್ಮಿಸೋದನ್ನ ತಪ್ಪಿಸ್ಬೇಕು ಅನ್ನುವಂಥ ಕಾರಣಕ್ಕೆ KRS ಪಕ್ಷ ಕಳೆದ ಐದು ವರ್ಷದಿಂದ ಕೆಲಸ ಮಾಡ್ಕೊಂಡು ಬರ್ತಾ ಇದೆ. ಹೇಳಿದ್ರಲ್ಲ ಸ್ನೇಹಿತರು, ಆರ್ ಟಿ ಓನರ್ ಅಡ್ಡ ಹಾಕಿದ್ರು, ಐನೂರು ರೂಪಾಯಿ ಹಣ ಕೇಳಿದ್ರು, ನಮ್ಮವ್ರು ಬಂದು ಯಾಕೆ ನಿನ್ಗೆ ಐನೂರು ರೂಪಾಯಿ ಕೊಡಬೇಕು ಅಂತ ಕೇಳಿ ವಾಪಸ್ ಹಣ ಕೊಡಿಸಿದ್ರು. ಈ ತರ ಇಡೀ ರಾಜ್ಯದಲ್ಲಿ ಸರ್ಕಾರಿ ಅಧಿಕಾರಿಗಳನ್ನ, ಪೊಲೀಸರನ್ನ, ಅವ್ನು ತಹಸೀಲ್ದಾರ್ ಆಗಿರ್ಬೋದು, ಡಿ ಸಿ ಆಗಿರ್ಬೋದು, ಎಸ್ ಪಿ ಆಗಿರ್ಬೋದು, ಅವ್ನು ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಡಿ ಎಸ್ ಪಿ ಆಗಿರ್ಬೋದು, ಪ್ರಶ್ನೆ ಮಾಡುವಂತಹದ್ದನ್ನ ಮಾಡ್ತಾ ಇದಕ್ಕೆಲ್ಲಾ ಕಾರಣ ಆಗಿರೋದು ಯಾವುದು? ಅವ್ನು ಲಂಚ ಯಾಕೆ ತೆಗೆದುಕೊಳ್ತಾ ಇದ್ದಾನೆ? ನಾವು ಸ್ವಲ್ಪ ಮೂಲಕ್ಕೆ ಹೋಗ್ಬೇಕು. ಒಬ್ಬ ಅಧಿಕಾರಿ ಅವ್ನ್ ಕೇಳಿ, ತಹಸೀಲ್ದಾರ್ ಕೇಳಿದ್ರೆ ನೀವು ಯಾಕೆ ಲಂಚ ತಗೋತಾ ಇದೀಯ ಅಂತ, ನಾನು ಇಲ್ಲಿ ಹಣ ಕೊಟ್ಟು ಬಂದಿದ್ದೀನಿ ಅಂತ ಹೇಳ್ತಾನೆ.
ಹೌದು ಸರ್.
ಯಾರು ಕೊಟ್ಟಿದ್ದಾನೆ?
ರಾಜಕಾರಣಿಗಳಿಗೆ.
ನೀವೆಲ್ಲ ಅವ್ರು ಕೇಳ್ತಾ ಇದ್ದೀನಿ, ಯಾರವರು?
ರಾಜಕಾರಣಿಗಳಿಗೆ ಸರ್.
ಎಂ ಎಲ್ ಎಗ, ಎಂ ಪಿಗ, ಮಿನಿಸ್ಟ್ರಿಗ ಅವನು ಐವತ್ತು ಲಕ್ಷನೋ, ಒಂದ್ ಕೋಟಿನೋ, ಎರಡು ಕೋಟಿನೋ, ಮೂರು ಕೋಟಿನೋ ಕೊಟ್ಟು ಬಂದಿದ್ದಾನೆ. ಅಂದ್ರೆ ನಾವು ಅಧಿಕಾರಿ ಕೊಡ್ಬೇಕು, ಅಧಿಕಾರಿ ನಾವೇ ಆಯ್ಕೆ ಮಾಡ್ಕೊಂಡಿದೀವಲ್ಲ ಎಂ ಎಲ್ ಎ ಮಿನಿಸ್ಟ್ರು, ಅವನು ಕೊಡ್ತಾನೆ. ಅಂದ್ರೆ ಈ ಎಂ ಎಲ್ ಎ ಎಂ ಪಿಗಳಾಗ್ತಾ ಇರುವಂತವ್ರು ಹೇಗ್ ಮಾಡ್ತಾ ಇರ್ಬೋದು ಅಂತ ಅರ್ಥ ಮಾಡ್ಕೊಂಡ್ರಲ್ಲ. ಇವ್ರನ್ನ ಮೀಡಿಯೇಟರ್ಗಳು ಮಾಡ್ಕೊಂಡು, ಏಜೆಂಟ್ಗಳನ್ನ ಮಾಡ್ಕೊಂಡು ಸರ್ಕಾರಿ ಅಧಿಕಾರಿಗಳನ್ನ ಅವರು ಕೊಳ್ಳೆ ಹೊಡಿತಾ ಇದ್ದಾರೆ. ಇದನ್ನು ತಪ್ಪಿಸಬೇಕು ಅನ್ನುವಂತ ಕಾರಣಕ್ಕೆ KRS ಪಕ್ಷ ರವಿ ಕೃಷ್ಣಾರೆಡ್ಡಿ ಅವರು ಈ ಶಿಗ್ಗಾವಿ ಉಪಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇರುವಂತಹ ರವಿ ಕೃಷ್ಣಾರೆಡ್ಡಿ ಎನ್ನುವಂತ ಅವರ ನೇತೃತ್ವದಲ್ಲಿ ಅವರೇ ಸ್ಥಾಪಿಸಿದ ಪಕ್ಷ ಇದು KRS ಪಕ್ಷ. ಅವ್ರು ಯಾರು? ರವಿ ಕೃಷ್ಣಾರೆಡ್ಡಿ ಹತ್ತು ವರ್ಷ ಅಮೆರಿಕಾದಲ್ಲಿದ್ರು, ಎಂ ಇ ಕಂಪ್ಯೂಟರ್ ಸೈನ್ಸ್. ಇವತ್ತು ಅವರು ಅಮೆರಿಕಾದಲ್ಲಿ ಇದ್ದಿದ್ರೆ ಒಂದು ತಿಂಗಳಿಗೆ ಏನಿಲ್ಲ ಅಂದ್ರೆ ಎರಡರಿಂದ ಮೂರು ಕೋಟಿ ಸಂಬಳ ಬರ್ತಾ ಇತ್ತು. ತೊಂಬತ್ತೊಂಬತ್ತರಲ್ಲಿ computer M E computer science ಮಾಡ್ಕೊಂಡು ಅಮೆರಿಕಾದಲ್ಲಿ ಹೋದವರು ಎರಡ್ ಸಾವಿರದ ಒಂಬತ್ತರ ತನಕ ಕೆಲಸ ಮಾಡಿದ್ರೆ, ಇನ್ನೂ ಹದಿನೈದು ವರ್ಷ ಕೆಲಸ ಮಾಡಿದ್ರೆ ಎಷ್ಟು ಸೀನಿಯಾರಿಟಿ ಇರ್ತಿತ್ತು? ಎರಡು ಕೋಟಿ ಮೂರು ಕೋಟಿ ಸಂಬಳ ಬರ್ತಾ ಇತ್ತು. ಆದ್ರೆ ನಮ್ಮ ರಾಜ್ಯದ ಜನ, ನಮ್ಮ ದೇಶದ ಜನ, ನಮ್ಮದೇ ಅಣ್ಣ ತಮ್ಮಂದಿರ ಅಧಿಕಾರಿಗಳು, ನಮ್ಮದೇ ನಾವೇ ಆಯ್ಕೆ ಮಾಡಿ ಕಳಗಿಸಿಕೊಟ್ಟಿರುವಂತಹ ರಾಜಕಾರಣಿಗಳಿಂದ ಈ ರೀತಿ ಶೋಷಣೆಗೆ ಒಳಗಾಗ್ತಾ ಇರುವಂತದ್ದನ್ನ ನಾವು ನೋಡ್ತಾ ಕೂತ್ಕೊಂಡ್ರೆ ನಮಗ್ ಸ್ವಾತಂತ್ರ್ಯ ತಂದ್ಕೊಟ್ರಲ್ಲ ದೊಡ್ಡ ದೊಡ್ಡ ಮನುಷ್ಯರು. ನೇಣುಗಂಬ ಏರಿ ಗುಂಡೊಡಿಸ್ಕೊಂಡು ಹೊಸ್ಕೊಂಡು ಅಂಡಮಾನ್ ನಿಕೋಬಾರ್ ಜೈಲುಗಳಲ್ಲಿ ಕಾರಾಗೃಹವಾಸದಲ್ಲಿ ಒದ್ದಾಡ್ಕೊಂಡು ಪ್ರಾಣ ತ್ಯಾಗ ಮಾಡಿ ನಮ್ಗೆ ಸ್ವಾತಂತ್ರ್ಯ ತಂದುಕೊಟ್ರಲ್ಲ ಬ್ರಿಟಿಷ್ ಓಡಿಸೋದಕ್ಕೆ, ಅವರೆಲ್ಲರೂ ಮಾಡಿದಂತಹ ಬಲಿದಾನಕ್ಕೆ ಏನಪ್ಪಾ ಅರ್ಥ ಇರುತ್ತೆ ಅಂತ ಹೇಳಿ, ಇಲ್ಲ ಇದನ್ನು ಸರಿಪಡಿಸೋಣ, ನಮ್ಮ ಜನಗಳು ಕೊಡ್ತಾ ಇರುವಂತಹ ತೆರಿಗೆ ಹಣ ಪೋಲಾಗ್ಬಾರ್ದು, ನಮ್ ಜನ ಪಡ್ತಾ ಇರುವಂತಹ ಕಷ್ಟ ಏನಿದೆ ಆ ಕಷ್ಟಕ್ಕೆ ತಕ್ಕಂತ ಪ್ರತಿಫಲ ಸಿಗಬೇಕು, ಅಂತದ್ದನ್ನ ಮಾಡಿದ್ರೆ ನಮ್ಮ ಜನ್ಮದ ಸಾರ್ಥಕತೆ ಆಗಿರೋದು ಅಂತ ಯೋಚನೆ ಮಾಡಿಕೊಂಡು ಅವರಲ್ಲಿ ಬಂದು ಎರಡ್ ಸಾವಿರದ ಹತ್ತನೇ ಇಸ್ವಿಯಿಂದ ಸುಮಾರು ಒಂದು ಏಳೆಂಟು ವರ್ಷಗಳ ಕಾಲ ಬೇರೆ ಬೇರೆ ಹೋರಾಟಗಳಲ್ಲಿ ಹೋರಾಟ ಮಾಡಿಕೊಂಡು ಕಡೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಅಂತ ಪಕ್ಷ ಸ್ಥಾಪನೆ ಮಾಡಿದ್ರು. ಈ ತರ ಟಿ ಶರ್ಟ್ ಹಾಕೊಂಡಿರುವಂತವರನ್ನ KRS ಪಕ್ಷ ಏನಂತ ಕರೆಯುತ್ತೆ ಅಂದ್ರೆ ಸೈನಿಕರು ಅಂತ ಕರೆಯುತ್ತೆ. ಸೈನಿಕರು ಯಾಕೆ ಸೈನಿಕರು? ಯಾವ ರೀತಿನಲ್ಲಿ ಪಾಕಿಸ್ತಾನ ಮತ್ತು ಚೀನಾದ ಗಡಿಗಳಲ್ಲಿ ನಮ್ಮ ಸೈನಿಕರು ನಮ್ಮ ದೇಶದ ಗಡಿಯನ್ನ ಕಾಯ್ತಾ ಇದ್ದಾರೋ, ಅದೇ ರೀತಿ KRS ಪಕ್ಷದ ಸೈನಿಕರು ಕರ್ನಾಟಕ ರಾಜ್ಯದ ಜನಗಳ ಹಕ್ಕು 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 ಅಂದ್ರೆ ನನಗೇನ್ ಸಿಗಬೇಕಾಗಿದೆ ಅದನ್ನು ಕೊಡಬೇಕು ಅಂತ ಕೇಳುವಂತ ಹಕ್ಕುಗಳನ್ನ ಕಾಯುವಂತ ಕೆಲಸ ಮಾಡ್ತಾ ಇದೆ. ನಾನು ಮೊದಲೇ ಹೇಳಿದಾಗೆ ಸರ್ಕಾರಿ ನೌಕರನ ಹತ್ರ ಹೋದ್ರೆ ಸರ್ಕಾರಿ ನೌಕರ ಅಲ್ಲಿ ಚೇರ್ ಹಾಕಿರ್ಬೇಕು. ಅವನು ಚೇರ್ ಹಾಕೋದಕ್ಕೂ ಸರ್ಕಾರ ದುಡ್ಡು ಕೊಡುತ್ತೆ. ನಮ್ಮ ಹತ್ರ ದುಡ್ಡು ತಗೊಂಡಿದ್ದಾರೆ ಅವರು. ನಾವು ಕೂತ್ಕೊಳ್ಳೋದಕ್ಕೆ ಚೇರ್ ಹಾಕೋದಕ್ಕೆ ಚೇರ್ ಅಲ್ಲಿ ಕೂರ್ಸಿ ಏನಪ್ಪ ಬೇಕು ನಿನ್ ಕೆಲಸ ಅಂತ ಹೇಳಿ ಅವನು ಕೆಲಸ ಮಾಡ್ಕೊಟ್ರೆ ನಮ್ಗ ಆ ಹಕ್ಕಿದೆ, ಹಕ್ಕನ್ನ ನಾವು ಪಡ್ಕೊಂಡ್ವಿ ಅಂತ. ಈಗ ಅದಿಲ್ಲ, ಆ ಹಕ್ಕನ್ನ ಕಾಯುವಂತ ಕೆಲಸ. ಅವ್ರು ಗಡಿ ಕಾಯ್ದ್ರೆ ನಾವಿಲ್ಲಿ ಜನಗಳ ಹಕ್ಕುಗಳನ್ನ ಕಾಯ್ಬೇಕು, ಜನಗಳ ಸೌಲಭ್ಯಗಳೇನು ಸಿಗ್ಬೇಕಾಗಿದೆ ಆ ಸೌಲಭ್ಯಗಳನ್ನು ಸಿಗುವ ಹಾಗೆ ಮಾಡಬೇಕು ಅನ್ನುವಂತ ಕಾರಣಕ್ಕೆ ಎಲ್ಲ ಎಲ್ಲ ಕಡೆ ಆಗ್ತಾ ಇರುವಂತದ್ದು ಸರ್ಕಾರಿ ಆಸ್ಪತ್ರೆ, ಸರ್ಕಾರಿ ಶಾಲಾ ಕಾಲೇಜು, ಸರ್ಕಾರಿ ಕಾಮಗಾರಿಗಳಲ್ಲಿ ನಡೀತಾ ಇರೋ ಮೋಸ, ಅನ್ಯಾಯ ಎಲ್ಲವನ್ನ ನಾವು ಪ್ರಶ್ನೆ ಮಾಡಿಕೊಂಡು ಜನಗಳಿಗಷ್ಟೇ ನೀವು ನೀವು ಪ್ರಶ್ನೆ ಮಾಡಿ, ಪ್ರಶ್ನೆ ಮಾಡಬೇಕು, ನ್ಯಾಯ ಪಡ್ಕೊಳ್ಬೇಕು. ನಾವು ಲಂಚ ಕೊಡಬಾರ್ದು. ಲಂಚ ಕೇಳಿದವನು ಏನಾದ್ರು ಇತ್ತು ಅಂತ ಅಂದ್ರೆ ಮೊದಲ ಹಂತದಲ್ಲಿ ನಿಮ್ಗೆ ಅದನ್ನ ಕೇಳೋದಕ್ಕಾಗಿಲ್ಲ ಅಂದ್ರೆ KRS ಪಕ್ಷದ ಬಳಿಗೆ ಬನ್ನಿ ಅಂತ ಹೇಳಿ ಐದು ವರ್ಷದಿಂದ ಮಾಡಿದ ಕಾರಣಕ್ಕೆ ಇವತ್ತು ರಾಜ್ಯದಲ್ಲಿ ನಿಮ್ಗೆ ಬೇಕಾದ್ರೆ ನೀವೆಲ್ಲಾದ್ರೂ ಹೋಗಿ ಒಂದು ಟೆಸ್ಟ್ ಮಾಡ್ಬೇಕು ಅಂದ್ರೆ ಈ ತರದ ಒಂದು ಟಿ ಶರ್ಟ್ ಹಾಕೊಂಡು ಮೇಲೆ ಕೆಲಸ ಆಗ್ಬೇಕು ಅಂದ್ರೆ ಸರ್ಕಾರಿ ಕಚೇರಿನಲ್ಲಿ, ತಾಲೂಕು ಆಫೀಸಲ್ಲೋ ಡಿ ಸಿ ಆಫೀಸಲ್ಲೋ ನಾನು KRS ಪಕ್ಷದವನು ಅಂತ ಹೋದ್ರೆ ಅವನು ಯಾವುದೇ ಕಾರಣಕ್ಕೂ ಲಂಚ ಕೇಳುವಂತ ಸಾಹಸನೆ ಮಾಡಲ್ಲ ಅವನು. ಅಂತ ಒಂದು ವಾತಾವರಣ ಇವತ್ತು ನಿರ್ಮಾಣ ಆಗದೆ ಅಣ್ಣಂದ್ರೆ. ಈಗ KRS ಪಕ್ಷ ಈ ಉಪಚುನಾವಣೆ ಏನಿದೆ, ಈ ಉಪಚುನಾವಣೆಯಲ್ಲಿ ನಮ್ಮ ಪಕ್ಷದ ಸ್ಥಾಪಕರಾಗಿರುವಂತಹ ರವಿ ಕೃಷ್ಣಾರೆಡ್ಡಿ ಅವರನ್ನೇ ಇಲ್ಲಿ ಕಣಕ್ಕಿಳಿಸೋಣ ಶಿಗ್ಗಾವಿಯಲ್ಲಿ ಅನ್ನುವಂತ ಕಾರಣಕ್ಕೆ ನಾವೀಗ ಕಳೆದ ಎರಡು ತಿಂಗಳಿಂದ ನಾವು ಇಡೀ ಕ್ಷೇತ್ರದಾದ್ಯಂತ ಓಡಾಡಿಕೊಂಡು ನಮ್ಮ ವಿಚಾರ ಏನಿದೆ, ನಮ್ಮ ಅಭ್ಯರ್ಥಿ ಯಾರು, ಏನ್ ಕತೆ ಅಂತ ಅನ್ನುವಂಥದ್ದನ್ನ ಹೇಳ್ಕೊಂಡು ನಾವು ಬರ್ತಾ ಇದ್ದೀವಿ. ಯಾಕೆ ನಾವು ಈ ಶಿಗ್ಗಾವಿಯನ್ನು ಆಯ್ಕೆ ಮಾಡ್ಕೊಂಡ್ವಿ? ಚನ್ನಪಟ್ಟಣ ಕ್ಷೇತ್ರವನ್ನು ಖಾಲಿ ಆಗಿ ಆಗುತ್ತೆ, ಗೊತ್ತಲ್ಲ ನಿಮಗೆ. ಚನ್ನಪಟ್ಟಣ ಕುಮಾರಸ್ವಾಮಿ, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಚನ್ನಪಟ್ಟಣದಲ್ಲಿ ಎಂ ಎಲ್ ಎ ಆಗಿದ್ರು. ಅವರು ಈಗ ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಬಂದು ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಹಾಗಾಗಿ ಅದು ಖಾಲಿಯಾಗಿದೆ ಚನ್ನಪಟ್ಟಣ. ಶಿಗ್ಗಾವಿನೂ ಬೊಮ್ಮಾಯಿ ಅವರು ಇಲ್ಲಿ ಎಂ ಎಲ್ ಎ ಆಗಿದ್ರು, ಅವರು ಇಲ್ಲಿಂದ ಹಾವೇರಿಗೆ ಹೋಗಿ ಚುನಾವಣೆ ಕಂಟೆಸ್ಟ್ ಮಾಡಿದ್ರು. ಹಾಗಾಗಿ ಈ ಜಾಗ ಖಾಲಿಯಾಗಿದೆ. ಇಲ್ಲಿ ಯಾಕೆ ನಾವು ಆಯ್ಕೆ ಮಾಡ್ಕೊಂಡ್ವಿ ಇದನ್ನ?
ಇದು ಬಹುತೇಕ ರಾಜ್ಯದ ಮಧ್ಯಭಾಗದಲ್ಲಿದೆ ಶಿಗ್ಗಾವಿ. ಏನಣ್ಣ, ಶಿಗ್ಗಾವಿ ಬಹುತೇಕ ರಾಜ್ಯದ ಮಧ್ಯಭಾಗದಲ್ಲಿದೆ. KRS ಪಕ್ಷದ ಸ್ಥಾಪಕ ಅಧ್ಯಕ್ಷರನ್ನ ಈ ಮಧ್ಯಭಾಗದ ಶಿಗ್ಗಾವಿನಲ್ಲಿ ನಿಲ್ಲಿಸೋಣ. ಶಿಗ್ಗಾವಿ ಇನ್ನು ಬಹಳ ವಿಶಿಷ್ಟವಾದಂತಹ ಕ್ಷೇತ್ರ. ಶಿಶುನಾಳ ಶರೀಫರು, ಕನಕದಾಸರು ಹುಟ್ಟಿ ಇಲ್ಲಿ ಓಡಾಡಿ ಉಸಿರಾಡಿರುವಂತಹ ಜಾಗದ ಜನಗಳಿಗೆ ಸತ್ಯ, ನ್ಯಾಯ, ಧರ್ಮ ಅಂತ ಅನ್ನುವಂಥದ್ರ ಒಂದು ಸ್ಪರ್ಶ ಇರುತ್ತೆ. ಹಾಗಾಗಿ ಈ ಜನಗಳ ಬಳಿ ಹೋಗಿ ನಾವು ಮಾಡ್ತಾ ಇರುವಂತದ್ದು ಏನು ಅನ್ನುವಂಥದ್ದನ್ನ ಅರ್ಥ ಮಾಡಿಸಬಹುದು. ಆ ಮುಖಾಂತರ ಶಿಗ್ಗಾವಿಯ ಜನ ಇದಕ್ಕೆ ಬೆಂಬಲಿಸಿದ್ರೆ ಇಡೀ ರಾಜ್ಯದಲ್ಲಿ ಒಂದು ದೊಡ್ಡ ರಾಜಕೀಯ ಕ್ರಾಂತಿ ಆಗುತ್ತೆ. ಯಾವ ರಾಜಕೀಯ ಕ್ರಾಂತಿ? ಯಾವನೋ ಕಷ್ಟಪಟ್ಟು ದುಡಿತಾ ಇರುವನ್ನ ಶೋಷಣೆ ಮಾಡ್ತಾ ಇದ್ದಾನೆ, ದೌರ್ಜನ್ಯ ಮಾಡ್ತಾ ಇದ್ದಾನೆ, ಎದುರಿಸ್ತಾ ಇದ್ದಾನೆ. ಇದಕ್ಕೆಲ್ಲ ಅಂತ್ಯ ಆಡೋದಕ್ಕೆ ನಾವು ಸಿದ್ಧ ಆಗಿದ್ದೀವಿ ಶಿಗ್ಗಾವಿ ಜನ, ಹಾಗೆ ಇಡೀ ರಾಜ್ಯ ಜನ ಸಿದ್ಧ ಆಗಿ ಅನ್ನುವಂತ ಸಂದೇಶವನ್ನ ಈ ರಾಜ್ಯದ ಮಧ್ಯಭಾಗದಿಂದ ಕೊಡುವ ಒಂದು ಅವಕಾಶವನ್ನ ಸೃಷ್ಟಿ ಮಾಡಿಕೊಳ್ಳೋಣ ಅಂತ. ಹಂಗಂದ್ರೆ KRS ಪಕ್ಷ ಒಂದು ನಿಬಂಧನೆ ಹಾಕೊಂಡಿದೆ, ಅನಗತ್ಯವಾಗಿ ಜನವನ್ನ ನಂಬಿಸೋದಕ್ಕೆ ಸುಳ್ಳು ಹೇಳಬಾರ್ದು ಅಂತ. ಸುಳ್ಳು ಹೇಳಬಾರ್ದು. ನಮಗ್ ಕಷ್ಟ ಆದ್ರೂ ಪರವಾಗಿಲ್ಲ, ನಾವು ಚುನಾವಣೆಯಲ್ಲಿ ಗೆಲ್ಲುದು ತಡ ಆದ್ರೂ ಪರವಾಗಿಲ್ಲ, ಸುಳ್ಳುಗಳನ್ನ ಹೇಳಿ ಮೋಸ ಮಾಡೋದು ಬೇಡ. ನೇರವಾಗಿ ಸತ್ಯ ಹೇಳೋಣ. ಇವತ್ತಿಲ್ದವ್ರು ನಾಳೆ ನಿಮ್ಗೆ ಇಲ್ಲ ಇವ್ರು ಸತ್ಯ ಹೇಳಿದ್ರು ಅಂತ ಆಗುತ್ತೆ. ಅದು ಬಿಟ್ಟು ಈ ಕ್ಷಣಕ್ಕೆ ನಿಮ್ಗೆ ಮತ ಹಾಕಿಸ್ಕೋಬೇಕು ಅಂತ ಹಾಗ್ ಮಾಡ್ತೀವಿ ಹೀಗ್ ಮಾಡ್ತೀವಿ ಏನೋ ಹೇಳೋದು, ಮತ್ತೆ ಬೇರೆ ಪಕ್ಷಗಳನ್ನು ನೀವು ಬೈಕೋತಿರಲ್ಲ ಇವ್ರು ಕಳ್ಳರು ಅಂತ. ಆ ರೀತಿಯಾಗ ನಾವು ಆಗ್ಬಾರ್ದು ಅನ್ನೋದನ್ನ ಮೊದಲಿಂದಲೂ ಒಂದನ್ನ ಪಾಲನೆ ಮಾಡ್ಕೊಂಡು ನಾವು ಬರ್ತಾ ಇದ್ದೀವಿ. ಈಗ ಮೊನ್ನೆ ನಮ್ಮ ಈರಣ್ಣ, ನಮ್ಮ ಪಕ್ಷದ ಮುಖಂಡರವರು, ಅವರು ಹೇಳಿದ್ರು ನಮಗೆ ಕರೆದು ಇವತ್ತು ಕಾರ್ಯಕ್ರಮ ಈ ತರ ಹೋರಾಟ ಮಾಡ್ತಾ ಇದೀವಿ. ನಮಗ್ ಗೊತ್ತು ಈ ರಿಲಯನ್ಸ್ ಕಂಪನಿಗಳು ಇರ್ಬೋದು, ಇವರೆಲ್ಲ ಯಾರು? ರಿಲಯನ್ಸ್ ಕಂಪನಿ ಯಾರ ಹತ್ರ ಇದೆ? ರಿಲಯನ್ಸ್ ಕಂಪನಿಯ ಓನರ್ ಯಾರು ಕೇಳಿದ ತಕ್ಷಣ ಕೆಲವರಿಗೆ ಸಿಟ್ಟು ಬಂತು, ಬಹುತೇಕ ಸಿಟ್ಟು ಬಂತು. ರಿಲಯನ್ಸ್ ಅನ್ನುವಂಥದ್ದು ಮುಖೇಶ್ ಅಂಬಾನಿ ಅನ್ನುವಂತ ಒಬ್ಬ ದೊಡ್ಡ ಶ್ರೀಮಂತ, ಶ್ರೀಮಂತನ ಕಂಪನಿ ಅದು, ಹೌದಲ್ವಾ ಇರೋಣ? ಈಗ ಒಂದ್ ಎರಡು ತಿಂಗಳಿಗೆ ಐದು ಸಾವಿರ ಕೋಟಿ ಖರ್ಚು ಮಾಡಿ ಅವನ ಮಗನ ಮದುವೆ ಮಾಡ್ದ. ಮಾಡ್ದ ಏನ್ ಮಾಡ್ತಾನೆ? ಐದು ಸಾವಿರ ಕೋಟಿ ಖರ್ಚು ಮಾಡಿ ಅವನ ಮಗನ ಮದುವೆ ಮಾಡ್ತಾನೆ. ಬೇರೆ ಇನ್ನು ಅಮೆರಿಕದಿಂದ ಎಲ್ಲ ಬೇರೆ ಕಡೆಯಿಂದ ಇಪ್ಪತ್ತು ಕೋಟಿ ಮೂವತ್ತು ಕೋಟಿ ಕೊಟ್ಟು ಡ್ಯಾನ್ಸ್ ಕರೆಸಿ ಅರ್ಧ ಗಂಟೆ ಒಂದು ಗಂಟೆ ಡ್ಯಾನ್ಸ್ ಮಾಡಿಸೋದಕ್ಕೆ ಇಪ್ಪತ್ತು ಕೋಟಿ ಮೂವತ್ತು ಕೋಟಿ ದುಡ್ಡು ಕೊಟ್ಟು ಇಲ್ಲಿಗೆ ಮಗನ ಕಾರ್ಯಕ್ರಮಕ್ಕೆ ಡ್ಯಾನ್ಸ್ ಮಾಡಿಸೋದಕ್ಕೆ ಕರೆಸ್ತಾನೆ. ಐದು ಸಾವಿರ ಕೋಟಿ ದುಡ್ಡು ದುಡ್ಡಿದೆ ಅಲ್ಲಿ. ಅದಲ್ಲ ಸತ್ಯ ಅದು. ಆತ ಇವತ್ತು ಬಿಜೆಪಿ ನೇರವಾಗಿ ಬಹಳ ಸಪೋರ್ಟಿವ್ ಆಗಿ ನಿಂತ್ಕೊಂಡಿರುವಂತಹ ಒಬ್ಬ ಉದ್ಯಮಿ. ನಾವ್ ಈ ಸತ್ಯವನ್ನ ಅರ್ಥ ಮಾಡ್ಕೊಂಡಾಗ ಇವರೆಲ್ಲ ಯಾವ ರೀತಿಯಲ್ಲಿ ಸುಲಿಗೆ ಮಾಡಿ ಇವರು ಐಷಾರಾಮಿ ಜೀವನ ಸಾಗಿರ್ತಾರೆ. ಯಾಕಪ್ಪ ಮದುವೆ ಆಗೋದಕ್ಕೆ? ಯಾಕೆಂದ್ರೆ ಎಲ್ಲ ದುಡಿತಾ ಇರುವಂತಹ ಜನ ಇಲ್ಲಿ ನಾವು ಇದನ್ನ ನಿಲ್ಲಿಸಬೇಕು ಅನ್ನುವಂಥದ್ದು K R S ಪಕ್ಷದ. ಅದಕ್ಕೆ ಕದ್ರು ಆದಾಗ ಈ ಪ್ರತಿಭಟನೆ ಮುಂದೆ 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 ಹೋಗ್ತಾರೆ ಅವರು. ಕೋರ್ಟ್ ಬೇಕಾಗಿರೋ ದಾಖಲೆಗಳು ಇದೇ ಅಧಿಕಾರಿಗಳು ಯಾರು ಅವತ್ತು ಏನಂತ ಕರ್ತೀರ ಅದನ್ನ ಇದ್ ಮಾಡೋದಕ್ಕೆ ಬಂದಿದ್ರು ಅಂತ ಹೇಳಿದ್ರಲ್ಲ, ಕ್ರಾಪ್ ವೆರಿಫಿಕೇಶನ್ ಮಾಡೋದಕ್ಕೆ ಆ ಎಷ್ಟು ನಾಶ ಆಗಿದೆ ಅಂದ್ರೆ ಏನ್ ಹೇಳ್ತೀವಿ ಹಣೆ ಮಾಡೋದಕ್ಕೆ ಅಂತ ಹಣೆ ಮಾಡಿದಂತ ಅಧಿಕಾರಿನೂ ಅವತ್ತು ಹೌದು ಇಲ್ಲಿ ಜನ ಎಲ್ಲ ಎದುರಿಸಿ ನಮ್ಮನ್ನ ಆ ಜಾಸ್ತಿ ನಾಶ ಆಗಿದೆ ಅಂತ, ಬೆಳೆ ನಾಶ ಆಗಿದೆ ಅಂತ ಹೇಳಿ ಬರ್ಸ್ಬಿಟ್ರು, ಅದಕ್ಕೆ ಬೈಕ್ ಹಾಕ್ಬಿಟ್ವಿ ಅಂತ ಬೇಕಾದ್ರೆ ಅವ್ರು ಕೋರ್ಟಲ್ಲಿ ಹೋಗಿ ಹೇಳ್ತಾರೆ.
ಸರ್ವೆ.
ಯಾಕೆಂದ್ರೆ ಅವ್ರಿಗೇನು ಅದು ಕಷ್ಟ ಅಲ್ಲ. ಸೊ ಹಾಗಾಗಿ ಆದ್ರೆ ಒಂದು ಅವಕಾಶ ಇದೆ. ಹೇಗೆ ಅವ್ರಿಗೆ ಇಲ್ಲಿಗೆ ಅವಕಾಶ ಕೊಟ್ಟಿದ್ದಾರೆ ಯಾರು? ಇಲ್ಲಿ ಬಂದು ಅವರು ಇನ್ಶೂರೆನ್ಸ್ ಕಂಪನಿ ಕೆಲಸ ಮಾಡೋದಕ್ಕೆ ಅವ್ರಿಗೆ ಅವಕಾಶ ಕೊಟ್ಟಿರೋದು ಇದೇ ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಕೊಟ್ಟಿದೆ ಅಲ್ವಾ? ನೀವು ಇಲ್ಲಿ ಇನ್ಶೂರೆನ್ಸ್ ಕಂಪನಿಯಾಗಿ ಕೆಲಸ ಮಾಡೋದಕ್ಕೆ ನಾವು ಅವಕಾಶ ಕೊಡಲ್ಲ, ಈ ಜನಗಳಿಗೆ ನೂರಕ್ಕೂ ನೂರು ನೀವು ಇನ್ಶೂರೆನ್ಸ್ ಹಣ ಏನಿದೆ ಅದನ್ನು ನೀವು ಪಾವತಿಸಿಲ್ಲ ಅಂತ ಹೇಳುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಮಾಡಿದ್ರೆ ಅವ್ರ ಬಿಸ್ನೆಸ್ ನಿಂತೋಗುತ್ತೆ ಅನ್ನುವಂತ ಕಾರಣಕ್ಕೆ ಜನಗಳಿಗೆ ಅವರು ಇನ್ಶೂರೆನ್ಸ್ ಹಣವನ್ನ ಕೊಡೋದಕ್ಕೆ ಸಿದ್ಧ ಆಗ್ತಾರೆ. ಅದೇ ದಾರಿ ಇರೋದು, ಆ ದಾರಿ ಬಿಟ್ಟು ಬೇರೆ ಯಾವುದೇ ದಾರಿ ಇಲ್ಲ. ಅದಕ್ಕೆ ನಾವು ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಎರಡನ್ನೂ ನಾವು ಆಗ್ರಹಿಸಬೇಕು. ಒಂದು ಸಮಸ್ಯೆ ಏನಿದೆ ಇಲ್ಲಿ ನಿಮಗೆ ಗೊತ್ತಿದೆ, ರಾಜಕಾರಣ ಇಲ್ಲದೆ ಇರುವಂತ ಕ್ಷೇತ್ರವೇ ಇಲ್ಲ. ಎಲ್ಲಾದ್ರಲ್ಲೂ ರಾಜಕಾರಣ ನುಗ್ಗಿಬಿಟ್ಟಿದೆ ಒಳಗಡೆಗೆ. ಒಂದು ಇಲ್ಲಿ ಇಲ್ಲಿ ರಾಜ್ಯ ಸರ್ಕಾರದ ಅಧಿಕಾರ ಇದ್ದವ್ರದ್ದು ಕಾಂಗ್ರೆಸ್, ಅಲ್ಲಿ ಬಿಜೆಪಿ. ಒಬ್ಬರ ಮೇಲೆ ಒಬ್ರು ಆಗ್ತಾ ಇದಾರೆ. ನೀವು ನೋಡ್ಬೋದು, ಈಗ ಈಗ ನಡೀತಾ ಇದೆ ಎಲ್ಲಿ, ಈಗ ಸಿದ್ದರಾಮಯ್ಯನವ್ರ ವಿಚಾರದಲ್ಲಿ ನಡೀತಾ ಇದೆ. ಅವ್ರೇನ್ ಹೇಳ್ತಾ ಇದಾರೆ, ಸಿದ್ದರಾಮಯ್ಯ ಕಾಂಗ್ರೆಸ್ನವರು ಮತ್ತೆ ಬಿಜೆಪಿಯವರು ಕಾಂಗ್ರೆಸ್ ಅವರು ಹೇಳ್ತಾ ಇದ್ರೆ ಬಿಜೆಪಿ ಅವರಿಗೆ ನೀವು ಭ್ರಷ್ಟಾಚಾರ ಮಾಡಿದ್ದೀರಿ, ನೂರಾರು ಕೋಟಿ ಸಾವಿರಾರು ಕೋಟಿ ಹೊಡೆದಿದ್ದೀರಿ ಅಂದ್ರೆ, ಬಿಜೆಪಿ ಅವರು ಹೇಳ್ತಾರೆ ನೀವು ಮಾಡಿದ್ದೀರಿ ಅಂದ್ರೆ ಇಬ್ರು ಮಾಡಿದ್ದಾರೆ. ಸರಿ, ಇಬ್ರು ಮಾಡಿದ್ದಾರೆ. ಇಬ್ರು ಮಾಡಿರೋದ್ರಿಂದ ಅವ್ರಿಬ್ರಿಗೂ ಲಾಭ ಆಗಿದೆ, ನಷ್ಟ ಆಗಿರೋದು ಅವ್ರಿಗೆ,
ರೈತರಿಗೆ.
ಜನಗಳಿಗೆ ನಷ್ಟ ಆಗಿರೋದು. ನಮ್ಮ ದುಡ್ಡನ್ನ ಅವರು ಲೂಟಿ ಮಾಡಿರೋದು, ನಮ್ಮ ದುಡ್ಡಿಗೆ ಅವರು ಭ್ರಷ್ಟಾಚಾರ ಮಾಡಿರೋದು. ಆದ್ರೆ ಅವರಿಬ್ರು ಕಿತ್ತಾಡ್ಕೊಂಡು ನಾವೇನ್ ಅನ್ಕೋತಾ ಇದೀವಿ, ಕಾಂಗ್ರೆಸ್ ನಾನೇನ್ ಅನ್ಕೋತಾ ಇದ್ದೀನಿ, ಏ ಬಿಜೆಪಿ ಮಾಡ್ಲಿಲ್ವಲ್ಲ, ಕಾಂಗ್ರೆಸ್ ಅವ್ರು ಮಾಡಿದ್ರೆ ಮಾಡ್ಲಿ ಬಿಡ್ಲಾ. ಈ ತರ ಹೇಗೆ ಮಾಡಿದ್ದಾರೆ ಅಂದ್ರೆ ನಮ್ಮ ನಮ್ಮ ಜನಗಳನ್ನ ಇಲ್ಲಿ ಕಾಂಗ್ರೆಸ್ ಬಿಜೆಪಿ ಅಂತ ಡಿವೈಡ್ ಮಾಡಿ ಜಗಳ ಆಡ್ಕೊಂಡು ನಮ್ಮ ಸಮಸ್ಯೆಗಳನ್ನು ನಾವು ಮರ್ತು ಬಿಡ್ಬೇಕು, ಅವ್ರು ಮಾತ್ರ ಚೆನ್ನಾಗಿರ್ಬೇಕು. ಈ ಒಂದು ತಂತ್ರವನ್ನ ಅವರು ಕಂಡುಕೊಂಡಿದ್ದಾರೆ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ನಾವು ಕಿತ್ತಾಡೋದ್ಕಿಂತ ಇಲ್ಲಿ ಹಳ್ಳಿಗಳಲ್ಲಿರುವಂತ ಜನ ಬುದ್ಧಿವಂತರಾಗ್ಬೇಕು. ಕಾಂಗ್ರೆಸ್ ಪಕ್ಷ ಬಂದು ಯಾಕೆ ಹೇಳ್ತಾ ಇದ್ದಾನೆ, ಬಿಜೆಪಿ ಪಕ್ಷ ಬಂದು ಹೇಳ್ತಾ ಇದ್ದಾನೆ, KRS ಪಕ್ಷ ಇವ್ರು ಯಾಕೆ ಹೇಳ್ತಾ ಇದ್ದಾನೆ, ನಮ್ಮನ್ನು ನೀವು ಪರೀಕ್ಷೆಗೆ ಒಳಪಡಿಸ್ಬೇಕು. ವಾ, ಇವ್ರೇನೋ ಬಂದು ಹೇಳ್ಬಿಟ್ಟ, ಇವ್ರು ಹೇಳ್ತಾರೆ ಸತ್ಯ, ದಯವಿಟ್ಟು ಅನ್ಕೋಬೇಡಿ. ನಾವ್ ಹಿಂದಿನಿಂದ ಏನ್ ಮಾಡಿದ್ದೀವಿ, ಈಗ ಏನ್ ಮಾಡ್ತಾ ಇದ್ದೀವಿ, ಏನ್ ಮಾಡ್ತೀವಿ ಅಂತ ಮಾತಾಡ್ತಾ ಇದ್ದೀವಿ, ಯಾವ ದಾರಿ ನಡೀತಾ ಇದ್ದೀವಿ ಅಂತ ಪರೀಕ್ಷೆ ಮಾಡಿ, ಪರೀಕ್ಷೆ ಮಾಡಿ. ಇಲ್ಲಪ್ಪ ಇವ್ರು ಹೇಳ್ತಾ ಇರೋದ್ರಲ್ಲಿ ಒಂದು ಐದು ಪರ್ಸೆಂಟ್ ಆದ್ರೂ ಹತ್ತು ಪರ್ಸೆಂಟ್ ಆದ್ರೂ ಸತ್ಯವೇ ಅಂತ ಅನ್ಸಿದ್ರೆ ಜೊತೆಯಲ್ಲಿ ಅವ್ರು ಹೇಳ್ತಾ ಇರೋದ್ರಲ್ಲಿ ಎಷ್ಟು ಸುಳ್ಳಾಡ್ತಾವ್ರೆ ಇವರೆಲ್ಲ. ಯಾವ ಎಂ ಎಲ್ ಎ ತಗೊಳ್ಳಿ, ನೂರಾರು ಕೋಟಿ ಇದೆ ಅವನ ಹತ್ರ. ಅವನೇನಾದ್ರೂ ಗೋಂಜಾಳ ಬೆಳೆದಿದ್ನ, ತೇರು ಸಾರಿದ್ದ, ಕಳೆ ಕಿತ್ತಿದ್ನ? ಇಲ್ವಲ್ಲ. ಮತ್ತೆ ಎಲ್ಲಿ ಬಂತ ಅವ್ನ ದುಡ್ಡು? ಯಾರ ದುಡ್ಡು? ಅದು ನಮ್ದೇ ದುಡ್ಡು.
ಒಂದೊಂದ್ ತಾಲೂಕು ಒಂದೊಂದ್ ನೂರ್ ಎಕರೆ ಜಮೀನ್ ಐತ್ರಿ.
ಅಯ್ಯೋ, ಈ ತರದವರು ಒಂದ್ ಒಂದ್ ಸಾವಿರ ಎರಡು ಸಾವಿರ ಜನ ಮಾಜಿ ಎಂ ಎಲ್ ಎಗಳು, ಹಾಲಿ ಎಂ ಎಲ್ ಎಗಳು, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರುಗಳು ಇವ್ರದೆಲ್ಲ ಹೊಡೆದ್ಬಿಟ್ರಣ ಐವತ್ತು ವರ್ಷ ಬಜೆಟ್ ಮಾಡ್ಬೋದು.
ಒಂದೊಂದು.
ಐವತ್ತು ವರ್ಷ ಐವತ್ತು ವರ್ಷ ಸಾವಿರಾರು ಕೋಟಿ, ಸಾವಿರಾರು ಕೋಟಿ, ಕೆಲವ್ರದ್ದು ಲಕ್ಷ ಕೋಟಿ ಇದೆ ಅಂತ ಹೇಳ್ತಾರೆ. ನಮಗ್ ಗೊತ್ತಿಲ್ಲ ಅದು, ಆದ್ರೆ ಇರಬಹುದು ಅವ್ರು ಆಡ್ತಾ ಇರೋದು ನೋಡಿದ್ರೆ. ಎಷ್ಟು ದುಡ್ಡು ಯಾರ್ದು ಅಂದ್ರೆ, ನಮ್ಮ ಮನೆಗಳು ಚೆನ್ನಾಗಿರ್ಬೇಕಾಗಿತ್ತು, ನಮ್ಮ ಚರಂಡಿ ಇರ್ಬೇಕಾಗಿತ್ತು, ರಸ್ತೆ ಇರ್ಬೇಕಾಗಿತ್ತು, ನಮ್ಮ ಮಕ್ಕಳು ಓದೋದಕ್ಕೆ ಹೋಗ್ತಾ ಇರುವಂತ ಶಾಲೆಗಳು ಚೆನ್ನಾಗಿರೋದಕ್ಕೆ, ಅವ್ರಿಗೆ ಅಲ್ಲಿ ಓದ್ ಪಾಠ ಮಾಡೋದಕ್ಕೆ ಬರುವಂತ ಮೇಷ್ಟ್ರುಗಳಿಗೆ ಸಂಬಳ ಕೊಡೋದಕ್ಕೆ, ಆಸ್ಪತ್ರೆಗಳಿಗೆ ನಾವು ಖರ್ಚು ಮಾಡ್ತಾ ಇದೀವಿ, ಆಸ್ಪತ್ರೆಗಳು ಚೆನ್ನಾಗಿರೋದಕ್ಕೆ ಖರ್ಚಾಗ್ಬೇಕಾಗಿದ್ದಂತ ಹಣವನ್ನು ಲೂಟಿ ಹೊಡ್ಕೊಂಡು ಬಂದು ಜೊತೆನಲ್ಲಿ ಕೆಲವ್ರನ್ನ ಇಟ್ಕೊಂಡು ಅವ್ರು ಅವ್ರ ಕೆಳಗಡೆ ಅವ್ರ ಪರವಾಗಿ ಮಾತಾಡುವಂತವ್ರಿಗೆ ಇಟ್ಕೊಂಡು ಅವ್ರು ಒಂದ್ ಸ್ವಲ್ಪ ದುಡ್ಡು ಕೊಟ್ಕೊಂಡು ಮಾಡುವಂತ ಕೆಲಸವನ್ನ ಮಾಡ್ಕೊಂಡು ಜನಗಳು ನೆಮ್ಮದಿಯಾಗಿ, ಹಳ್ಳಿಗಳಲ್ಲಿ ಜನ ನೆಮ್ಮದಿಯಾಗಿ ಇಲ್ಲದಂತ ವಾತಾವರಣ ಸೃಷ್ಟಿ ಮಾಡಿ ಜಾತಿ ಧರ್ಮಕ್ಕೆ ಕಿತ್ತಾಟ ಹಚ್ಚಬೇಕು. ಈ ತರ ಕೆಲಸ ಶುರು ಮಾಡ್ಬಿಟ್ಟಿದ್ದಾರೆ. ಇವತ್ತು ನಾವು ಮೊಬೈಲ್ ನೋಡಿದ್ರೆ ಗೊತ್ತಾಗುತ್ತೆ, ಇದೇನು ಮೊಬೈಲ್ ಅಲ್ಲಿ ಅಮೆರಿಕದಲ್ಲಿ ನಡೀತಾ ಇರೋದನ್ನು ನಾವು ಇಲ್ಲಿ ಕೂತ್ಕೊಂಡು ನೋಡ್ಬೋದು. ಇಂಥ ಕಾಲ ಬಂದಿರುವಾಗ ಇವ್ರು ಹೇಳ್ತಾ ಇರುವಂತ ಸುಳ್ಳುಗಳನ್ನ ನಾವು ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಅವ್ರು ನಮಗ್ ಮೋಸ ಮಾಡ್ತಾ ಇದಾರೋ, ನಮಗೆ ನಾವೇ ಮೋಸ ಮಾಡ್ಕೊತಾ ಇದಾವ?
ಏನಣ್ಣ, ಅವ್ರು ಮಾಡ್ತಾ ಇರೋ ಮೋಸಕ್ಕಿಂತ ನಮ್ಗೆ ನಾವೇ ಮೋಸ ಮಾಡ್ಕೊಂಡಂಗ ಆಗ್ಬಿಡುತ್ತೆ. ಅದಕ್ಕೆ ಇವ್ರ ಹುನ್ನಾರಗಳೆಲ್ಲ ಅರ್ಥ ಮಾಡ್ಕೊಳ್ಳಿ ನೀವು ಅಣ್ಣಂದ್ರ ಅಂತ ಹೇಳ್ಕೊಂಡು ಬನ್ನಿ, ನಮ್ ಪಕ್ಷದ ವಿಚಾರ ತಿಳ್ಕೊಳ್ಳಿ, ಚರ್ಚೆ ಮಾಡಿ, ನಾವೇನ್ ಮಾಡ್ತಾ ಇದೀವಿ ಹಿಂದೆ ಅನ್ನೋದನ್ನ ನೋಡ್ಕೊಳ್ಳಿ. ಒಬ್ಬ ರವಿ ಕೃಷ್ಣಾರೆಡ್ಡಿ ಅಂತ ಅನ್ನುವಂತವ್ರನ್ನ ಇಲ್ಲಿಂದ ಎಂ ಎಲ್ ಎ ಮಾಡೋಣ. ಈಗ ಈಗೇನೋ ಈ ಸಲ ನರೇಂದ್ರ ಮೋದಿನ ಪ್ರಧಾನಮಂತ್ರಿ ಮಾಡ್ಬೇಕು ಬಿಡ್ಬೇಕು ಅನ್ನೋದು ಈ ಚುನಾವಣೆಯಿಂದ ನಿರ್ಧಾರ ಆಗಲ್ಲ, ಆಗುತ್ತಾ? ಯಾರೇ ಆಗೋಗಿದ್ದಾರೆ ಅವರು ಎಂ ಪ್ರಧಾನಮಂತ್ರಿ. ಹಾಗೆ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಮಾಡ್ಬೇಕು ಬೇಡವೋ ಅನ್ನುವಂಥದ್ದು ಇಲ್ಲ, ಅಲ್ಲೂ ಆಗೋಗೈತೆ. ಹಾಗಾಗಿ ಇಲ್ಲಿಯ ಕ್ಷೇತ್ರದ ಮೇಲೆ ಬೇರೆ ಯಾವುದೇ ಪರಿಣಾಮ ಆಗಲ್ಲ, ಆದ್ರೆ ಪರಿಣಾಮ ಆಗುತ್ತೆ. ರವಿ ಕೃಷ್ಣಾರೆಡ್ಡಿ ಅಸೆಂಬ್ಲಿಗೆ ಹೋದ್ರೆ ಕೇಳಿದ್ರೆ ನೀವು ಅವ್ರ ವಾಯ್ಸನ್ನ ಕೇಳಬೇಕು, ಬರ್ತಾರೆ. ಅವರೊಬ್ಬ ವಿಧಾನಸೌಧಕ್ಕೆ ಹೋಗಿ ಕೂತ್ಕೊಂಡ್ರೆ ಅಲ್ಲಿ ಅವರು ಮಾತಾಡೋಕ್ ಶುರು ಮಾಡಿದ್ರೆ ಇಡೀ ರಾಜ್ಯದ ಜನಗಳಿಗೆ ಗೊತ್ತಾಗುತ್ತೆ ಇವರು ನಮ್ಗೆ ಎಷ್ಟು ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ. ಅದನ್ನ ಮಾಡುವಂತ ನಿಮ್ಮ ಪ್ರಶ್ನೆಯನ್ನು ಎಲ್ಲ ಪ್ರಶ್ನೆಗಳ ಆ ಪ್ರಶ್ನೆಗಳನ್ನ ವಿಧಾನಸೌಧದಲ್ಲಿ ಕೇಳುವ ದಕ್ಷತೆ ಇರುವಂತ ಒಬ್ಬ ಮನುಷ್ಯ ನಿಮ್ಮ ಕ್ಷೇತ್ರಕ್ಕೆ ಬಂದು ಇವತ್ತು ಚುನಾವಣೆ ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಆ ಕರ್ಸೋಣ, ನೀವೊಂದು ಸಭೆ ಮಾಡೋಣ ಇಲ್ಲಿ, ಅದಕ್ಕೆ ನಾವು ಮಾತಾಡ್ತಾ ಇದೀವಿ. ನೀವೆಲ್ಲ ಎಲ್ಲ ಸೇರ್ಕೊಂಡು ಇಲ್ಲೇ ಒಂದು ಆ ತರದೊಂದು ಶಾಮಿಯಾನ ಹಾಕಿನೇ ಒಂದು ಸಭೆ ಮಾಡಿಸೋಣ. ನಾವೇನ್ ಮಾಡ್ಬೇಕು ಅಂತಿದೀವಿ, ನಿಮ್ ಸಮಸ್ಯೆಗಳೇನಿದಾವೆ ಎಲ್ಲ ಸೇರ್ಕೊಂಡು ಬಗೆಹರಿಸೋಣ. ಆದ್ರೆ ಒಂದು ನಾಳೆನೇ ನಾವು ಸಮಸ್ಯೆ ಬಗೆಹರಿಸ್ಬಿಡ್ತೀವಿ ಅಂತ ನಿಮ್ಗೆ ಅಂಗೈಲಿ ಅರಮನೆ ತೋರ್ಸಲ್ಲ, ತೋರ್ಸಲ್ಲ, ಸುಳ್ಳದು. ನಾವ್ ಹಂಗಂತ ಹೇಳಿದ್ರೆ ಸುಳ್ಳು. ಯಾರೋ ಒಬ್ರು ಹೇಳ್ತಾ ಇದ್ರು ಇಪ್ಪತ್ತೆಂಟು ಸಾವಿರ ಯಾರಿಗ್ ಬಂದೈತೆ ನೋಡಿ ಅಂತ. ಎಷ್ಟು ಜನಕ್ಕೆ ಬಂದಿದೆ ಅನ್ನೋದು ಮುಖ್ಯ. ದುಡ್ಡು ಇಪ್ಪತ್ತೆಂಟು ಸಾವಿರಕ್ಕೆ ಬಂದಿದೆ ಅಂತ ಹೇಳ್ತಾರಲ್ಲ, ಎಷ್ಟು ಜನಕ್ಕೆ ಬಂದಿದೆ ಅನ್ನೋದು ಮುಖ್ಯ. ಇವ್ರೇನ ಸರ್ಕಾರಿ ಕಚೇರಿಗಳಲ್ಲಿ ಲಂಚ ಇಲ್ದೇನೆ ನಡೀತಾ ಇದೆಯಾ ಇವತ್ತು? ಸರಿ, ಇಲ್ಲಿ ಯಾರಿಗೆ ಎಪ್ಪಿ ಈಗ ಲಾಸ್ಟ್ ಇದುವರೆಗೂ ಎಂ ಎಲ್ ಎ ಆಗಿದ್ದಾರೆ ಯಾರು?
ಬಸವರಾಜ ಬೊಮ್ಮಾಯಿ ಅವರು
ನಿಲ್ಸ್ಬೇಕಾಗಿತ್ತಲ್ಲ ಅವರು, ನಿಲ್ಸಿದಾರ? ಯಾವಾಗಾರ ಮಾತಾಡಿದಾರ? ಆಸ್ಪತ್ರೆ ನೋಡಿದಾರ? ಸರ್ಕಾರಿ ಕಚೇರಿಗಳು ನೋಡಿದಾರ ಹೇಗಿದೆ ಅಂತ? ಇದಕ್ಕೇನ್ ಹೇಳ್ತಾರೆ ಅಣ್ಣಾರವರು ಹೇಳಿದವರು? ಪಾಪ ಅವರು ಅವರು ಅವ್ರನ್ನ ಯಾರನ್ನ ಖುಷಿ ಪಡಿಸ್ಬೇಕಾಗಿರುತ್ತೆ, ಅವ್ರಿಗೆ ಏನೋ ಒಂದು ಅದರಿಂದ ಅನುಕೂಲ ಇರುತ್ತೆ, ಅನುಕೂಲದ ಕಾರಣಕ್ಕೆ ಮಾತಾಡಬಹುದು ಪಾಪ, ಇರ್ಲಿ.
ಫೋನ್ ಮಾಡಿ ಹೊಸೂರಿಗೆ ಬಾ ಅಂತೇಳಿ ಊಟಕ್ಕೆ.
ಆದ್ರೆ ನಾವ್ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಇದನ್ನೆಲ್ಲ ಅರ್ಥ ಮಾಡ್ಕೊಂಡು ಮುಂದುವರಿಯೋಣ. ಮುಂದಿನ ದಯವಿಟ್ಟು ಮೀಟಿಂಗ್ ಮಾಡೋಣ, ನೀವು ಒಂದು ಮೀಟಿಂಗ್ ಮಾಡಿಸೋಣ ಇಲ್ಲಿ. ಆ ಯಾವ್ದಾದ್ರು ಒಂದು ಸಮಯ ಕೊಡಿ, ನಾಳೆನೋ ನಾಳಿದ್ದೋ ಒಂದ್ ಗಂಟೆ ಇಲ್ಲಿ ಕೂತ್ಕೊಂಡು ನಾವೆಲ್ಲ ಚರ್ಚೆ ಮಾಡೋಣ, ಮಾತಾಡೋಣ ಅಂತ ಹೇಳ್ಕೊಂಡು ಆ ನೀವೆಲ್ಲ ತೋರಿಸಿದಂತಹ ಪ್ರೀತಿ ವಿಶ್ವಾಸಕ್ಕೆ ನಾನು ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು, ನಾನು ಎಕ್ಸೈಸ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೆ ಎಂಟು ಏಳೆಂಟು ವರ್ಷದಿಂದ. ಈಗ ಕೆಲಸದಲ್ಲಿ ಮುಂದುವರೆದ್ರೆ ಎಕ್ಸೈಸ್ ಸೂಪರಿಂಟೆಂಡೆಂಟು ಆಗಿರ್ತಿದ್ದೆ. ಇಲ್ಲ, ಇದೆಲ್ಲವನ್ನ ಬದಲಾಯಿಸುವಂತ ಜವಾಬ್ದಾರಿ ನಾವು ತೆಗೆದುಕೊಳ್ಳೋಣ, ಇತಿಹಾಸ ಓದಿರುವಂತವರು ಅಂತ ಹೇಳಿ ಕೆಲಸ ಬಿಟ್ಟು ನಾವು ಈ ಕೆಲಸಕ್ಕೆ ಬಂದಿರೋದು. ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು. ನಾನು ಇದೇ ತರದ ಒಂದು ಹಳ್ಳಿನಲ್ಲಿ ಹುಟ್ಟಿ ಬೆಳೆದವನು. ನೀವೆಲ್ಲ ನಮಗೆ ತೋರಿಸಿದಂತ ಪ್ರೀತಿ ಏನಿದೆ, ಈ ಪ್ರೀತಿಗೆ ನಾವು ಚಿರಋಣಿ. ಮತ್ತೆ ಮತ್ತೆ ಬರ್ತಾ ಇರ್ತೀವಿ. ಆಮೇಲೆ ನಮ್ಮ ನಮ್ಮ ಅಧ್ಯಕ್ಷರು ರವಿ ಕೃಷ್ಣಾರೆಡ್ಡಿ ಅವರು ಈ ಭಾಗದಲ್ಲೇನೆ ಒಂದು ಜಾಗ ತೆಗೆದುಕೊಂಡು ಒಂದ್ ಎಕರೆನೋ ಎರಡು ಎಕರೆನೋ ಇಲ್ಲೇ ನಾನು ಉಳ್ಕೋಬೇಕು, ಇಲ್ಲೇ ಒಂದು ಮುಂದಿನ ದಿನಗಳಲ್ಲಿ ಒಂದು ಆ ಒಂದು ತರಬೇತಿ ಆಗುವಂತ ಇಡೀ ರಾಜ್ಯದ ಜನಕ್ಕೆ, ಬೇರೆ ಬೇರೆ ಕಡೆಯಿಂದ ಬಂದವರಿಗೆ, ಯುವಕರುಗಳಿಗೆ, ಪ್ರಾಮಾಣಿಕ ರಾಜಕಾರಣಿಗಳಿಗೆ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇರುವಂತವ್ರಿಗೆ ಟ್ರೈನಿಂಗ್ ಮಾಡುವಂತ ಒಂದು ಜಾಗವನ್ನು ಇಲ್ಲಿ ಮಾಡಬೇಕು ಅನ್ನುವಂತ ಆಲೋಚನೆ ಅವರಿಗೆ ಇದೆ. ಹಾಗಾಗಿ ನಾವು ಮುಂದಿನ ದಿನಗಳಲ್ಲಿ ಶಿಗ್ಗಾವಿ ನಮಗೆ ಬಹಳ ಮುಖ್ಯವಾದ ಕ್ಷೇತ್ರ ಆಗುತ್ತೆ. ಯಾಕೆ ಅಂದ್ರೆ ನಮ್ಮ ಪಕ್ಷದ ಸಂಸ್ಥಾಪಕರು ರಾಜ್ಯಾಧ್ಯಕ್ಷರು ಆಗಿರುವಂತಹ ರವಿ ಕೃಷ್ಣಾರೆಡ್ಡಿ ಅವರು ಪಕ್ಷದ ಪರವಾಗಿ ಪಕ್ಷದ ಚಿಹ್ನೆ ಅಡಿನಲ್ಲಿ ಚುನಾವಣೆಗೆ ನಿಲ್ತಾ ಇರುವಂತಹ ಮೊದಲ ಚುನಾವಣೆ ಇದು. ಶಿಗ್ಗಾವಿನಲ್ಲಿ ನಿಲ್ತಾ ಇದ್ದಾರೆ ಫಸ್ಟ್ ಚುನಾವಣೆ. ಅದಕ್ಕಿಂತ ಮುಂಚೆ ನಿಂತಿದ್ರು ಅವರು, ಆದ್ರೆ KRS ಪಕ್ಷ ಆದಾಗಿನಿಂದ ಅವ್ರು ಚುನಾವಣೆ ಕಂಟೆಸ್ಟ್ ಮಾಡಿರ್ಲಿಲ್ಲ. ಇದು ಅವ್ರು ನಿಲ್ತಾ ಇರುವಂತಹ ಮೊದಲನೇ ಚುನಾವಣೆ ಆಗಿರೋದ್ರಿಂದ ಈ ಕ್ಷೇತ್ರ ನಮಗೆ ಬಹಳ ಮುಖ್ಯವಾದಂತಹ ಕ್ಷೇತ್ರ. ಮುಂದಿನ ದಿನಗಳಲ್ಲಿ ನಮ್ಮೆಲ್ಲರಿಗೂ ನಾವ್ ಈ ಭಾಗಕ್ಕೆ ಯಾವಾಗ ಬಂದಾಗ್ಲೂ ಶಿಗ್ಗಾವಿನಲ್ಲಿ ಉಳಿದು ಯಾರ್ದಾದ್ರು ಸಮಸ್ಯೆ ಇದೆ ಅಂದ್ರೆ ಆ ಸಮಸ್ಯೆಗಳಿಗೆ ಅಡ್ರೆಸ್ ಮಾಡಿ ಅಧಿಕಾರಿಗಳಿಗೆ ಮಾತಾಡೇ ಹೋಗ್ತೀವಿ. ಇದನ್ನ ನೀವು ನಂಬಬೇಕು, ವಿಶ್ವಾಸ ಇಡಬೇಕು. ಯಾಕೆಂದ್ರೆ ಬೇರೆಯವ್ರ ತರ ನಾವ್ ಎದೆ ಬಗ್ಗೆ ತೋರಿಸ್ತೀವಿ ಅನ್ನುವಂತ ಮಾತನ್ನ ಆಡೋಕ್ಕಾಗಲ್ಲ. ವಿಶ್ವಾಸ ಇಟ್ಕೊಳ್ಳಿ, ಮುಂದೆನೆ ನಿಮ್ಗೆ ಗೊತ್ತಾಗುತ್ತೆ. ನಿಮ್ಮೆಲ್ಲರದು ಪ್ರೀತಿ ವಿಶ್ವಾಸ ಇರ್ಲಿ ಅಂತ ಕೇಳ್ಕೊಂಡು ನಮ್ಗೆಲ್ಲರಿಗೂ ಬೆಂಬಲಿಸಿದಂತ ರಮೇಶ್ ಅಣ್ಣ, ನಿಮ್ಮ ಹೆಸರು, ಆ, ನಿಮ್ಮ ಹೆಸರೆಲ್ಲರೂ ನಾವು ಮುಂದಿನ ದಿನಗಳಲ್ಲಿ ನೆನ್ಪಿಟ್ಕೋತೀವಿ. ನಿಮ್ಮೆಲ್ಲರಿಗೂ ನಾನು.